Audio Jungle.
TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ನಗರದಲ್ಲಿರುವ ಪುರಸಭೆ ಸಮುದಾಯ ಭವನದಲ್ಲಿ ಇಂದು ತಾಲೂಕಾ ಕಾನೂನು ಸೇವಾ ಸಮಿತಿ, ಸಂಕೇಶ್ವರ ನ್ಯಾಯವಾದಿಗಳ ಸಂಘ ಸಂಕೇಶ್ವರ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹುಕ್ಕೇರಿ ಹಾಗೂ ಆರೋಗ್ಯ ಇಲಾಖೆ ಸಂಕೇಶ್ವರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಪೋಷಣಾ ಮಾಸಾಚರಣೆ ನಿಮಿತ್ತ ಪೂರಕ ಪೌಷ್ಟಿಕ ಆಹಾರ ಶಿಬಿರ ಮತ್ತು ಕಾನೂನು ಅರಿವು ನೆರವು ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಅಂಗನವಾಡಿ ಇಲಾಖೆ ವತಿಯಿಂದ ಗರ್ಭವತಿಯರಿಗೆ ಸೀಮಂತ ಕಾರ್ಯಕ್ರಮ, ಮಕ್ಕಳಿಗೆ ಪೌಷ್ಟಿಕ ಆಹಾರ ನೀಡುವುದು, ಶೀಘ್ರ ನೋಂದಣಿ ಕಾರ್ಯ, ಅದಲ್ಲದೆ ಅನೇಕ ಪೌಷ್ಟಿಕ ಆಹಾರದ ಮಾಹಿತಿ ಈ ಕಾರ್ಯಕ್ರಮದಲ್ಲಿ ಅತಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ನೇಮಚಂದ್ರ, ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕಾ ಕಾನೂನು ಸೇವಾ ಸಮಿತಿ ಸಂಕೇಶ್ವರ್. ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ಶ್ರೀ ಹೊಳಪ್ಪ ಹೆಚ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿಗಳು, ಹುಕ್ಕೇರಿ ತಾಲೂಕು. ಮುಖ್ಯ ಅತಿಥಿಗಳಾಗಿ ಶ್ರೀ ಎ.ಎಸ್. ಮಗ್ದುಮ್, ಅಧ್ಯಕ್ಷರು, ನ್ಯಾಯವಾದಿಗಳ ಸಂಘ ಸಂಕೇಶ್ವರ್, ಶ್ರೀ ಸಂತೋಷ್ ಹಿರೇಮಠ್, ಸಹಾಯಕ ಸರ್ಕಾರಿ ಅಭಿಯೋಜಕರು, ಪ್ರಧಾನ ಸಿವಿಲ್ ನ್ಯಾಯಾಲಯ ಸಂಕೇಶ್ವರ್, ಜಿ.ಎಸ್. ಕಾಂಬ್ಳೆ, ಕಾರ್ಯದರ್ಶಿಗಳು, ನ್ಯಾಯವಾದಿಗಳ ಸಂಘ ಸಂಕೇಶ್ವರ್, ಯು.ಎಂ. ಪಾಟೀಲ್, ಪ್ಯಾನೆಲ್ ನ್ಯಾಯವಾದಿಗಳು, ವಿ.ಪಿ. ಕರ್ನಿಂಗ್, ಪ್ಯಾನೆಲ್ ನ್ಯಾಯವಾದಿಗಳು, ಡಾಕ್ಟರ್ ಶ್ರೀ ದತ್ತಾತ್ರೇಯ ದೊಡ್ಡಮನಿ, ಸಿಎಂಒ ಸಂಕೇಶ್ವರ್, ಎನ್.ಎಸ್. ನಾಗಲೋಟಿ, ಎಸಿಡಿಪಿಒ ಹುಕ್ಕೇರಿ, ಶ್ರೀಮತಿ ಶೈಲಾ ಎಸ್. ಗಸ್ತಿ, ಅಂಗನವಾಡಿ ಮೇಲ್ವಿಚಾರಕರು ಸಂಕೇಶ್ವರ್, ದುಂಡಪ್ಪ ಬೀರ್ಗೌಡರ್, ಆಪ್ತ ಸಮಾಲೋಚಕರು, ಸಮುದಾಯ ಆರೋಗ್ಯ ಕೇಂದ್ರ ಸಂಕೇಶ್ವರ್, ವಿಶ್ವನಾಥ್ ಕೊಟಬಾಗಿ, ಪೋಷಣಾ ಅಭಿಯಾನ ಸಂಯೋಜಕರು ಆಗಮಿಸಿದ್ದರು. ಶ್ರೀಮತಿ ಎಲ್.ಬಿ. ಬಿಸ್ಕೋಪ್, ಪ್ಯಾನೆಲ್ ನ್ಯಾಯವಾದಿಗಳು ಮತ್ತು ಶ್ರೀಮತಿ ಡಾಕ್ಟರ್ ಪೂರ್ಣಿಮಾ ತಲ್ಲೂರ್ ಇವರು ಉಪನ್ಯಾಸ ನೀಡಿದರು. ಶ್ರೀಮತಿ ಶೈಲಾ ಗಸ್ತಿ ಇವರು ವಂದಿಸಿದರು. ದುಂಡಪ್ಪ ಬೀರ್ಗೌಡರ್ ಸ್ವಾಗತಿಸಿ ನಿರೂಪಿಸಿದರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಅಂಗನವಾಡಿ ಕಾರ್ಯಕರ್ತರು, ಫಲಾನುಭವಿಗಳು, ಪಾಲಕರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಸೇವನೆ ಮಾಡುವುದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ಶಕ್ತಿವಂತನು ಹಾಗೂ ಆರೋಗ್ಯವಂತನಾಗಿರಲು ಸಾಧ್ಯವಾಗುತ್ತದೆ. ಇಂತಹ ಆಹಾರವನ್ನು ಸೇವಿಸುವುದರಿಂದ, ಅಂಶ ಇರುವ ಆಹಾರವನ್ನು ಸೇವಿಸುವುದನ್ನು ಪೌಷ್ಟಿಕ ಆಹಾರ ಎಂದು ಹೇಳ್ತಾರೆ. ಏನಪ್ಪ ಪೌಷ್ಟಿಕ ಆಹಾರ, ಯಾವ ರೀತಿ ಸೇವನೆ ಮಾಡಬೇಕು ಅಂತಂದರೆ, ಗರ್ಭಿಣಿಯರು ಮೊದಲನೇದಾಗಿ ಹೆಚ್ಚಿನ ಇದರಲ್ಲಿ ಪೌಷ್ಟಿಕ ಆಹಾರ ಇರುವಂಥ ಪದಾರ್ಥಗಳನ್ನೇ ಸೇವನೆ ಮಾಡಬೇಕು. ಯಾವ ರೀತಿ ಯಾವ ಪದಾರ್ಥ ಸೇವನೆ ಮಾಡೋದ್ರಿಂದ ಯಾವ ಆಹಾರದಲ್ಲಿ ಪೌಷ್ಟಿಕಾಂಶ ಇರುತ್ತದೆ ಅಂತಂದ್ರೆ, ಮೊದಲನೆಯದಾಗಿ ಹಾಲು, ಮೊಟ್ಟೆ.
ಬಹಳಷ್ಟು ವಿಷಯಗಳನ್ನ ನಿಮ್ಮ ಜೊತೆಗೆ ಹಂಚ್ಕೊಂಡ್ರು. ನೀವು ಕೇಳಾಕತ್ತೀರಿ, ಕೇಳಿದ್ದನ್ನ ಅರ್ಥ ಮಾಡ್ಕೊಳ್ರಿ. ಯಾಕಂದ್ರ ಎಲ್ಲಾರು ಹೇಳ್ತಾರ, ನಮ್ಮಲ್ಲಿ ಹಾಸ್ಪಿಟ್ಲಿಗೆ ಬಂದಾರ ಅಂತ ನಾವು ಕಂಪಲ್ಸರಿ ಹೇಳ್ತೀವಿ, ಸರಿಯಾಗಿ ಊಟ ಮಾಡ್ರಿ, ಸರಿಯಾಗಿ ಊಟ ಮಾಡ್ರಿ ಅಂತೀವಿ.
ಏನ್ ಹೇಳ್ಬೇಕನ್ನೋದಿಲ್ಲ. ಇದು ಯಾಕ ನಾವು ಪೌಷ್ಟಿಕತೆ, ಪೌಷ್ಟಿಕ ನಾವು ಯಾಕೆ ತಂದ್ವಿ ಅನ್ನೋದನ್ನ ಹೇಳ್ತೀನಿ ನಾನು. ಈಗ ಚೈಲ್ಡ್ ಮೊದ್ಲು ಏನಿತ್ತು, ಚೈಲ್ಡ್ ಬರ್ತ್ ಆಗ್ತಿತ್ತು. ಚೈಲ್ಡ್ ಬರ್ತ್ ಆದ ಕೂಡಲೇ ಗಂಡು ಹೆಣ್ಣು ಅಂತ ಶುರು ಆಯ್ತು. ಹೆಣ್ಮಕ್ಳಿಗೆ ವೇಟ್ ಹೆಚ್ಚಾಗ್ತದ, ಅವಳ ದಪ್ಪ ಆಗ್ತಾಳ, ಮದ್ವಿ ಆಗದ ತೊಂದರೆ ಆಗ್ತೈತಿ, ಅದು ಇದು ಅಂತ ಹೆಣ್ಮಕ್ಳಿಗೆ ನಾವು ಕಡಿಮೆ ಊಟ ಕೊಡಾಕತ್ವಿ, ಗಂಡ್ ಮಕ್ಳಿಗೆ ಹೆಚ್ಚು ಕೊಡಾಕತ್ವಿ. ಅದು ಇನ್ನೂ ಇತ್ತ ಕಾಲದಲ್ಲಿ, ಈಗೂ ಇದೆ, ಸ್ವಲ್ಪ ಸ್ವಲ್ಪ ಜನಾಂಗದಲ್ಲಿ ಇದೆ. ಸೊ ಹೀಗಾಗಿ ಆಕಿ ಅಪೌಷ್ಟಿಕತೆಯಿಂದ ಬಳಾಕತ್ಲು. ಆಕಿಗೆ ನಾವು 18 ಇಯರ್ಸ್ ಆದ್ಮೇಲೆ ಮದ್ವಿ ಮಾಡಿ ಆಕಿಗೆ ಪ್ರೆಗ್ನೆಂಟ್ ಆಗಾಕ ಒಂದ್ ಏನ್ ಆಕಿದ ಒಂದ್ ಬರ್ತ್ ಪ್ರಿಪೇರ್ಡ್ನೆಸ್ ಐತಿ, ಅದಕ್ಕೆ ನಾವ್ ಯಾವ ರೀತಿನೂ ತಯಾರು ಮಾಡ್ಲಿಲ್ಲ. ಯಾವಾಗ ರಕ್ತಹೀನತೆ, ಪ್ರೆಗ್ನೆಂಟ್ ಆದಾಗ ರಕ್ತಹೀನತೆ ಶುರು ಆಗಿ ರಕ್ತಸ್ರಾವ ಆಗಿ ಆಕಿ ತಾಯಂದಿರ ಮರಣ, ಮಗು ಮರಣ, ಇನ್ನು ಶಿಶು ವೇಟ್ ಕಡಿಮೆ ಆಗಕತ್ತು. ಅವಾಗ ನಮ್ಮಲ್ಲಿ ಒಂದು ಸಂಕಲ್ಪ ಬಂತು.
ನಿಮ್ಗಾಗಲೇ ಪೌಷ್ಟಿಕ ಆಹಾರ ಬಗ್ಗೆ ನಮ್ಮ ವಕೀಲರಾದ ಎಲ್ ಬಿ ಬಿಸ್ಕೋಪ್ ಅವರು ಹೇಳಿದ್ದಾರೆ, ಡಾಕ್ಟರ್ ಹೇಳಿದ್ದಾರೆ. ನಾವೇನ್ ಆಹಾರ ಏನ್ ತಿಂತೇವೆ ಅದ್ರ ಜೊತೆ ಮಿತವಾಗಿ ನೀರು ಕುಡಿಯೋದು ಅಷ್ಟೇ ಇಂಪಾರ್ಟೆಂಟ್. ಬರೀ ತಿನ್ನೋದಷ್ಟೇ ಅಲ್ಲ, ಅದು ಕರೆಕ್ಟಾಗಿ ಡೈಲಿ ಇಷ್ಟು ಕ್ವಾಂಟಿಟಿ ನೀರು ಕುಡಿಬೇಕಂತ ಇರ್ತದೆ, ಅಷ್ಟು ನೀರು ಕುಡಿಬೇಕು. ಒಬ್ಬರು ಹೇಳ್ತಿರ್ತಾರೆ ನೀರು ಜಾಸ್ತಿ ಕುಡಿದ್ರೆ ಎಲ್ಲ ಹೋಗ್ತದೆ ಅಂತ. ನೀರು ಜಾಸ್ತಿ ಕುಡಿದ್ರು ಆರೋಗ್ಯಕ್ಕೆ ದುಷ್ಪರಿಣಾಮಗಳು ಇದಾವೆ. ಎಷ್ಟು ಕುಡಿಬೇಕು ಅಷ್ಟೇ ನೀರು ಕುಡಿಬೇಕು. ಮತ್ತೆ ಈಗ ಮಳೆಗಾಲ ಇದೆ, ರೋಗಗಳೆಲ್ಲ ಬರ್ತಾ ಇದಾವೆ. ನೀರ್ ಅಂದ್ರೆ ಎಲ್ಲಾರು ಯಾರ್ಯಾರು ಗರ್ಭಿಣಿ ಯಾರ್ಯಾರು ಇದ್ರಿ ಎಲ್ಲಾರು ಕಾಯಿಸಿ ಅವನ್ನ ಕುದಿಸಿ ನೀರ್ನ ಕುಡೀರಿ, ಹಂಗ ಕುಡಿಯಕ್ ಹೋಗ್ಬೇಡಿ. ಯಾಕಂದ್ರೆ ರೋಗಗಳೆಲ್ಲ ಹರಡೋದಂದ್ರೆ ಮೇನ್ ನೀರಿಂದ. ನೀರ್ ದೇಹಕ್ಕೆ ಎಷ್ಟು ಇಂಪಾರ್ಟೆಂಟು, ರೋಗಗಳು ಬರೋದು ನೀರಿಂದ. ಮತ್ತೀಗ ಕಾನೂನು ಬಗ್ಗೆ ನಿಮ್ಗೆಲ್ಲ ಹೇಳ್ಬೇಕಂದ್ರೆ, ಭ್ರೂಣ ಪತ್ತೆ, ಲಿಂಗ ಯಾವ್ದು ಪತ್ತೆ ಮಾಡೋದು ಕಾನೂನಲ್ಲಿ ಅಪರಾಧ ಇದೆ. ಎಲ್ಲರೂ ಯಾರ್ಯಾರು ನೀವು ಆಗಿರ್ತೀರಿ ಮನೇಲಿ ಫೋರ್ಸ್ ಮಾಡ್ಬೋದು, ಯಾವ್ದಿದೆ ಅಂತ ತಿಳ್ಕೊಬೇಕು. ಆದ್ರೆ ಮಾಡೋದ್ರಿಂದ ಕಾನೂನಲ್ಲಿ ಅಪರಾಧ ಇದೆ. ಸೊ ಯಾರು ನಿಮ್ ಲಿಂಗ ಪತ್ತೆ ಮಾಡಕ್ ಹೋಗ್ಬೇಡಿ. ಯಾರ ನಿಮ್ ಫೋರ್ಸ್ ಮಾಡ್ತಾ ಇದ್ರೆ ನಮ್ ಕೋರ್ಟ್ ಇದೆ, ಕೋರ್ಟಲ್ಲಿ ಬಂದು ನೀವು ನಮ್ಮೊಂದು ಅರ್ಜಿ ಕೊಟ್ರೆ, ನೀವು ಮಾಡ್ತಾ ಇದ್ರ ಅಂತ ಕೊಟ್ರೆ ನಾವು ಅದನ್ನ ಸಂಬಂಧಪಟ್ಟ ಪೊಲೀಸರಿಗೆ ಇಲಾಖೆಗೆ ಕೊಟ್ಟು ಯಾರು ನಿಮ್ಮ ಫೋರ್ಸ್ ಮಾಡಿದ್ರೆ ಅವ್ರ ಕ್ರಮ ತಗೋಕ್ ನಾವು ಇದು ಮಾಡ್ತೀವಿ. ಮತ್ತೆ ಡಾಕ್ಟರ್ ಆಗಿ ಹೇಳಿದ್ರು, ಹೆಣ್ಮಕ್ಳಿಗೆ ತೆಳಗೆ ಕೆಳಗೆ ಇದು ಮಾಡ್ತಿರ್ಲಿಲ್ಲ, ಅದಕ್ಕಂತಾನೆ ಹೆಣ್ಮಕ್ಳಲ್ಲಿ ಅವ್ರ ಶರೀರ ಪೂರ್ತಿ ಡೆವಲಪ್ ಆಗ್ಲಿಲ್ಲ ಅಂತೇಳಿ 18 ವರ್ಷ ವಯಸ್ಸಿಟ್ಟಿದ್ದಾರೆ ಮದ್ವೆಗೆ.
18 ವರ್ಷದಿಂದ ಕೆಳಗಿದ್ದವ್ರನ್ನ ಮದುವೆ ಮಾಡಿದ್ರೆ ಅದು ಅಪರಾಧ ಇದೆ. ಆ ಕಾನೂನು ತಂದಿದ್ದಕ್ಕಂದ್ರೆ ಹೆಣ್ಮಕ್ಳು ಪ್ರೆಗ್ನೆಂಟ್ ಆದಾಗ ಸಾಯೋದು ಜಾಸ್ತಿ ಆಗತ್ತು, ಅವ್ರ ಅಪೌಷ್ಟಿಕತೆ ಇರೋದ್ರಿಂದ ಮರಣ ಜಾಸ್ತಿ ಹೋಗಾಕತ್ತು. ಬರೀ ತಾಯಿ ಅಷ್ಟೇ ಇಲ್ಲ, ಮಕ್ಕಳು ಮರಣ ಹೊಂದಾಕತ್ತು. ಇದನ್ನೆಲ್ಲ ಪರಿಗಣನೆ ತಗೊಂಡ್ಬಿಟ್ಟು ಹೆಣ್ಮಕ್ಳ ವಯಸ್ಸನ್ನ 18 ಅಂತ ಮಾಡಿದ್ರು. ಯಾಕಂದ್ರೆ ಆ ವಯಸ್ಸಲ್ಲಿ ಅವ್ರಿಗೆಲ್ಲ ಡೆವಲಪ್ ಆಗಿರ್ತದೆ, ಅವ್ರ ತಿಳುವಳಿಕೆ ಬಂದಿರ್ತದೆ, ಯಾವ್ದು ಕೆಟ್ಟದು ಯಾವ್ದು ಒಳ್ಳೇದು ಏನ್ ಮಾಡ್ಬೇಕಂತ ಗೊತ್ತಿರ್ತದಂತ 18 ವರ್ಷದ ಮದ್ವೆಗೆ ಇದ್ ಮಾಡಿದ್ದಾರೆ.
ನಾವು ನ್ಯೂಟ್ರಿಷನ್ ಡೇನ ಎಲ್ಲರೂ ಒಂದು ಈ ತಿಂಗಳು ಫುಲ್ ತಿಂಗಳೆಲ್ಲ ನ್ಯೂಟ್ರಿಷನ್ ಪೋಷಣ ಮಾಸಾಚರಣೆ ಅಂತೇಳಿ ನ್ಯೂಟ್ರಿಷನ್ ರಿಲೇಟಿವ್ ಆಗಿ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಈ ಕಾರ್ಯಕ್ರಮಗಳನ್ನ ಮಾಡುವ ಉದ್ದೇಶ ರಕ್ತಹೀನತೆ ಮಕ್ಕಳಲ್ಲಾಗಿರ್ಬೋದು, ಆ ಮಹಿಳೆಯರಲ್ಲಾಗಿರ್ಬೋದು, ರಕ್ತಹೀನತೆ, ಆಮೇಲೆ ಅಪೌಷ್ಟಿಕತೆಯನ್ನು ಹೋಗಲಾಡಿಸುವುದು, ಆಮೇಲೆ ಮಕ್ಕಳಿಗೆ ಪೂರಕ ಪೌಷ್ಟಿಕ ಆಹಾರವನ್ನು ಒದಗಿಸುವುದು, ಅದರ ಜೊತೆಗೆ ಉತ್ತಮ ಮತ್ತು ಪಾರದರ್ಶಕ ಆಡಳಿತಕ್ಕಾಗಿ ವೈಜ್ಞಾನಿಕತೆಯನ್ನು ಅಳವಡಿಸುವುದು ಹಾಗೂ ಮಗುವಿನ ತಾಯಿಯ ಹೆಸರಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಬೇಕಾಗ್ತದೆ. ಈ ಒಂದು ಎಲ್ಲ ಉದ್ದೇಶಗಳನ್ನ ಇಟ್ಕೊಂಡು ಈ ಒಂದು ಪೋಷಣ ಮಾಸಾಚರಣೆಯನ್ನ ಪ್ರತಿ ವರ್ಷ ಸೆಪ್ಟೆಂಬರ್ ಮಂತ್ ಎಲ್ಲ ಫುಲ್ ಆಚರಣೆ ಮಾಡ್ತೇವೆ. ಅಂದರೆ ದಿನಾಲೂ ಒಂದೊಂದು ಕಾರ್ಯಕ್ರಮಗಳನ್ನ ಮಾಡುವ ಮುಖಾಂತರ, ಆಮೇಲೆ ವಿವಿಧ ಇಲಾಖೆಗಳು ಹಾಗೆ ಕಾನೂನು ಸೇವಾ ಪ್ರಾಧಿಕಾರ ಇವರ ಒಂದು ಸಹಯೋಗದಲ್ಲಿ ನಮ್ಮ ಒಂದು ಕಾರ್ಯಕ್ರಮಗಳನ್ನ ಆಚರಣೆ ಮಾಡ್ತೇವೆ.
ತಾಲೂಕು ಕಾನೂನು ಸೇವಾ ಸಮಿತಿ ಸಂಕೇಶ್ವರ್, ನ್ಯಾಯವಾದಿಗಳ ಸಂಘ ಸಂಕೇಶ್ವರ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹುಕ್ಕೇರಿ ಹಾಗೂ ಆರೋಗ್ಯ ಇಲಾಖೆ ಸಂಕೇಶ್ವರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ದಿನ ಪೋಷಣ ಮಾಸಾಚರಣೆ ನಿಮಿತ್ತ ಪೂರಕ ಪೌಷ್ಟಿಕ ಆಹಾರ ಮತ್ತು ಗರ್ಭಿಣಿಯರಿಗೆ ಶ್ರೀಮಂತ ಅನ್ನಪ್ರಾಶನ ಶೀಘ್ರ ನೋಂದಣಿ ಈ ಕಾರ್ಯಕ್ರಮಗಳಿಗೆ ಆಗಮಿಸಿದಂತ ಶ್ರೀ ನೇಮಚಂದ್ರ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು ತಾಲೂಕು ಕಾನೂನು ಸೇವಾ ಸಮಿತಿ ಸಂಕೇಶ್ವರ್ ಅವರಿಗೆ ಇಲಾಖೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಅದೇ ರೀತಿ ತಮ್ಮ ತಾಯಿ ಕೂಡ ಗರ್ಭಿಣಿ ಇರ್ತಾಳ, ಗರ್ಭಿಣಿ ಮಹಿಳೆ ಇರ್ತಾಳಲ್ಲ, ಅವಳಿಗೂ ಕೂಡ ಅವಳ ಶರೀರದಲ್ಲಿ ದೇಹದಲ್ಲಿ ಬೆಳವಣಿಗೆ ಮಾಡಲು ಗರ್ಭಿಣಿ ಮಹಿಳೆ, ಪ್ರತಿಯೊಬ್ಬ ಗರ್ಭಿಣಿ ಮಹಿಳೆ ತಿನ್ಬೇಕು. ಇದರಿಂದ ಮಗುವಿನ ಆರೋಗ್ಯ ಹಾಗೂ ಗರ್ಭಿಣಿ ಮಹಿಳೆಯ ಆರೋಗ್ಯ ಕೂಡ.
ಎಸ್, ಆ ಮಾಡು, ಆ ಮಾಡು, ಆ ಮಾಡು.
ಮಕ್ಕಳಿಗೆ ಒಂದು ವಿಶೇಷವಾದ ಆಹಾರವನ್ನು ತಯಾರು ಮಾಡಿ ಮಕ್ಕಳಿಗೆ ಪೋಷಕವಾದಂತಹ ಒಂದು ಆಹಾರವನ್ನ ನೀಡುವಂತ ಈ ಕಾರ್ಯಕ್ರಮ. ಮಕ್ಕಳಿಗೆ ಯಾವ ತರ ಆಹಾರವನ್ನ ತಯಾರು ಬಗ್ಗೆ ಒಂದು ಪ್ರಾತ್ಯಕ್ಷಿಕೆ.
ಎಸ್ ಸರ್, ಇಕ್ಕಿಟ್ ನೋಡ್ರಿ.
ಸರ್, ಅಲ್ಲಿ ನೋಡಿ.
Yes sir. ಹಾಂ, ಆಯ್ತು sir, okay. Yes sir. Sir, ಮುಂದೆ ನೋಡ್ರಿ. Yes sir. S sir, ನೋಡ್ರಿ ಒಂದು ನಿಮಿಷ. ಹಾಂ, ಎಸ್.
ತುಂಬಾ ಧನ್ಯವಾದಗಳು. ಇನ್ನು ಮುಂದಿನ ಕಾರ್ಯಕ್ರಮ.
ಎಸ್. ಹಾಂ ಹಾಂ. ಎಸ್. ಎಸ್. ಮುಂದೆ ನೋಡ್ರಿ.